ಜಯ ರಾಮಕೃಷ್ಣ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ರಾಮಕೃಷ್ಣ. ಮಹಾ ಕೃತಿ ಮಹಾತೀರ್ಥಗಳಲ್ಲಿ ಮಹಾಮಾತೆ. ನಿನ್ನೆಯ ದಿನ ಶ್ರೀ ಮಾತೆಯವರು ದಕ್ಷಿಣ ಭಾರತದ ರಾಮೇಶ್ವರಕ್ಕೆ ಭೇಟಿ ನೀಡಿದ ಸಂದರ್ಭವನ್ನು ನೋಡಿದೆವು. ಇಂದು ರಾಮೇಶ್ವರ ಶಿವನ ದರ್ಶನ ಮಾಡಿದಾಗ ಶ್ರೀ ಮಾತೆಯವರ ಅರಿವಿಲ್ಲದೆಯೇ ಅವರ ಬಾಯಿಂದ ನಾನು ಹಿಂದೆ ಹೇಗೆ ಇಟ್ಟಿದ್ದೇನೋ ಈಗಲೂ ಹಾಗೆಯೇ ಇದ್ದಾನೆ ಎಂದು ಹೊರಬಿದ್ದ ಈ ನುಡಿ ನಿಜಕ್ಕೂ ಬಹಳ ಅದ್ಭುತವಾದದ್ದು. ಯಾವ ವ್ಯಕ್ತಿ ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಸಹಧರ್ಮಿಣಿಯಾಗಿ ಅವತರಿಸಿ ರಾಮೇಶ್ವರ ತೀರದಲ್ಲಿ ಪುಲಿನ ನಿರ್ಮಿತ ಶಿವಲಿಂಗವನ್ನು ಪೂಜಿಸಿದಳೋ ಅವಳೇ ಇಂದು ಕ್ಷಮಾಮೂರ್ತಿ ಕರುಣಾಮಯಿ ಶ್ರೀ ಶಾರದಾದೇವಿಯಾಗಿ ಅವತರಿಸಿದ್ದಾಳೆ. ಆದ್ದರಿಂದ ಈ ಅನಾಚ್ಛಾದಿತ ಶಿವಲಿಂಗವನ್ನು ಕಂಡ ಕೂಡಲೇ ಅವರಿಗರಿವಿಲ್ಲದೆಯೇ ಅವರ ಮನಸ್ಸು ಸಾವಿರಾರು ವರ್ಷಗಳ ಹಿಂದಕ್ಕೆ ಸರಿಯಿತು. ಆ ಭೂತಕಾಲ ವರ್ತಮಾನ ಕಾಲವಾಯಿತು. ಹೀಗೆ ಅವರು ತಮ್ಮ ಪರಿಸರವನ್ನೇ ಮರೆತಾಗ ಅವರ ಬಾಯಿಂದ ಆ ಅನುಭವದ ನುಡಿ ತಾನೇ ತಾನಾಗಿ ಹೊರಬಂತು. ಅವನು ನಾನು ಹಿಂದೆ ಹೇಗೆ ಇಟ್ಟಿದ್ದೇನೋ ಈಗಲೂ ಹಾಗೆಯೇ ಇದ್ದಾನೆ ಎಂದು. ಹಿಂದೆ ಶ್ರೀರಾಮಕೃಷ್ಣರು ಒಂದು ಅಪೂರ್ವ ಘೋಷಣೆಯನ್ನು ಮಾಡಿದ್ದರು. ಯಾರು ಹಿಂದೆ ರಾಮನಾಗಿ ಅವತರಿಸಿದ್ದನೋ, ಯಾರು ಹಿಂದೆ ಕೃಷ್ಣನಾಗಿ ಅವತರಿಸಿದ್ದನೋ ಅವನೇ ಇಂದು ಇಲ್ಲಿ ಶ್ರೀ ರಾಮಕೃಷ್ಣನಾಗಿ ಅವತರಿಸಿದ್ದಾನೆ ಎಂದು.
ಮನಗಾಣಬೇಕಾಗಿದೆ. ಯಾರು ಹಿಂದೆ ಸೀತೆಯಾಗಿ ಅವತರಿಸಿದ್ದಳೋ, ಯಾರು ಹಿಂದೆ ರುಕ್ಮಿಣಿಯಾಗಿ ಅವತರಿಸಿದ್ದಳೋ ಅವಳೇ ಇಂದು ಶಾರದಾದೇವಿಯಾಗಿ ಅವತರಿಸಿದ್ದಾಳೆ ಎಂದು. ಶ್ರೀಮಾತೆಯವರು ಮದ್ರಾಸು ಹಾಗೂ ಬೆಂಗಳೂರಿನ ಆಶ್ರಮಗಳಲ್ಲಿ ಕೆಲ ಕಾಲ ತಂಗಿದ್ದು ಹಲವಾರು ಭಕ್ತರಿಗೆ ಮಂತ್ರದೀಕ್ಷೆಯನ್ನು ಅನುಗ್ರಹಿಸಿದ್ದರು ಅನುಗ್ರಹಿಸಿದರು. ಈ ಭಕ್ತರಿಗೆ ಬಂಗಾಳಿ ಭಾಷೆ ಬಾರದು. ಶ್ರೀಮಾತೆಯವರಿಗೋ ಬಂಗಾಳಿಯನ್ನು ಬಿಟ್ಟು ಇನ್ನಾವ ಭಾಷೆಯ ಪರಿಚಯವೂ ಇರಲಿಲ್ಲ. ಆದರೂ ಶ್ರೀಮಾತೆಯವರು ತಮ್ಮ ಅಸಾಮಾನ್ಯ ಭಾವ ಪ್ರಕಾಶನ ಸಾಮರ್ಥ್ಯದಿಂದ ಆ ಪರಭಾಷೆಯ ಜನರಿಗೆ ಇತರರ ಸಹಾಯವಿಲ್ಲದೆಯೇ ಮಂತ್ರಗಳನ್ನು, ಜಪಧ್ಯಾನಗಳ ವಿಧಾನವನ್ನೂ ಸ್ಪಷ್ಟವಾಗಿ ತಿಳಿಯಪಡಿಸಲು ಸಮರ್ಥರಾದರು. ಆದರೆ ದೀಕ್ಷೆ ಕೊಡುವಾಗಲ್ಲದೆ ಬೇರೆ ಸಮಯಗಳಲ್ಲಿ ಅವರಿಗೆ ದುಭಾಷಿಗಳ ನೆರವು ಬೇಕಾಗುತ್ತಿತ್ತು. ಈ ಸಂದರ್ಭದಲ್ಲಿ ಬೆಂಗಳೂರಿನಲ್ಲೊಂದು ಅಪೂರ್ವ ಘಟನೆ ನಡೆಯಿತು. ಒಂದು ಅಪರಾಹ್ನ ಸ್ವಾಮಿ ವಿಶುದ್ಧಾನಂದರು ಶ್ರೀಮಾತೆಯವರನ್ನು ಆಶ್ರಮದ ಹಿಂಭಾಗದಲ್ಲಿರುವ ಗಂಗಾಧರೇಶ್ವರ ಗುಹಾ ದೇವಾಲಯಕ್ಕೆ ಕರೆದುಕೊಂಡು ಹೋದರು. ಶ್ರೀಮಾತೆಯವರು ಗಾಡಿಯಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹಿಂದಿರುಗಿದರು. ಇಷ್ಟಕ್ಕೆಲ್ಲ ಬಹಳ ಹೊತ್ತೇನೂ ಹಿಡಿದಿರಲಿಲ್ಲ. ಅವರು ದೇವಸ್ಥಾನಕ್ಕೆ ಹೊರಡುವಾಗ ಆಶ್ರಮದಲ್ಲಿ ಆಶ್ರಮವಾಸಿಗಳಲ್ಲಿ ಹಿಂದಿರುಗಿ ಬಂದಾಗ ನೋಡಿದರೆ ನೂರಾರು ದರ್ಶನಾರ್ಥಿಗಳು ನೆರೆದು ಬಿಟ್ಟಿದ್ದರು. ಶ್ರೀಮಾತೆಯವರನ್ನು ಹೊತ್ತು ಒಳ ಪ್ರವೇಶಿಸುತ್ತಿದ್ದ ಗಾಡಿಯ ಸದ್ದು ಕೇಳುತ್ತಲೇ ಯಾವುದೋ ಅಲೌಕಿಕ ಶಕ್ತಿಯ ಪ್ರಭಾವಕ್ಕೊಳಗಾದವರಂತೆ ಸಮಸ್ತರೂ ಎದ್ದು ಒಟ್ಟಿಗೆ ನೆಲದ ಮೇಲೆ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಆ ಜನರ ಶ್ರದ್ಧಾ ಭಕ್ತಿಗಳನ್ನು ನೋಡಿ ಶ್ರೀಮಾತೆಯವರ ಹೃದಯ ತುಂಬಿ ಬಂತು. ವಾತ್ಸಲ್ಯ ಉಕ್ಕಿ ಹರಿಯಿತು. ತಕ್ಷಣ ಅವರು ಗಾಡಿಯಿಂದಿಳಿದರು. ತಮ್ಮ ಬಲಗೈ ಎತ್ತಿ ಅಭಯ ಮುದ್ರೆಯಲ್ಲೇ ಸುಮಾರು ಐದು ನಿಮಿಷಗಳ ಕಾಲ ನಿಂತಿದ್ದು ಬಿಟ್ಟರು. ಸುತ್ತಲೂ ನೀರವ ಶಾಂತಿ ನೆಲೆಸಿತ್ತು. ಅವರ್ಣನೀಯವಾದ ದಿವ್ಯ ಭಾವ, ಅಪೂರ್ವ ಶಾಂತಿ ಪ್ರತಿಯೊಬ್ಬರ ಹೃದಯವನ್ನು ಆವರಿಸಿದ್ದವು. ಶ್ರೀಮಾತೆಯವರು ಮೆಲ್ಲಗೆ ಮೌನವಾಗಿ ನಡೆದು ಬಂದು ಆಶ್ರಮದ ಪ್ರಾರ್ಥನಾ ಮಂದಿರವನ್ನು ಪ್ರವೇಶಿಸಿ ಅಲ್ಲಿದ್ದ ದೊಡ್ಡ ಕೋಣೆಯಲ್ಲಿ ಕುಳಿತರು.
ಆಗಮಿಸಿದ ಜನರು ಬಂದು ಅವರ ಸುತ್ತ ಕುಳಿತರು. ಪುನಃ ಅದೇ ಮೌನ ವ್ಯಾಖ್ಯಾನ. ತನ್ಮೂಲಕ ಸಂಶಯ ನಿವಾರಣೆ. ಶ್ರೀಮಾತೆಯವರು ತಮ್ಮ ಬಳಿಯಲ್ಲೇ ಕುಳಿತಿದ್ದ ಸ್ವಾಮಿ ವಿಶುದ್ಧಾನಂದರೊಡನೆ, ಅಯ್ಯೋ, ನನಗೆ ಇವರ ಭಾಷೆ ಗೊತ್ತಿಲ್ಲವಲ್ಲ, ಇವರೊಡನೆ ಎರಡು ಮಾತನಾಡುವುದಕ್ಕೆ ಸಾಧ್ಯವಾಗಿದ್ದರೆ ಇವರಿಗೆಷ್ಟೋ ಸಮಾಧಾನವಾಗುತ್ತಿತ್ತು ಎಂದರು. ಸ್ವಾಮಿ ವಿಶುದ್ಧಾನಂದರು ಇದನ್ನು ಇಂಗ್ಲಿഷിನಲ್ಲಿ ಭಕ್ತರಿಗೆ ತಿಳಿಸಿದರು. ಆಗ ಭಕ್ತರೆಲ್ಲ ಹೇಳುತ್ತಾರೆ, ಇಲ್ಲ ಇಲ್ಲ, ಪರವಾಗಿಲ್ಲ, ನಿಜಕ್ಕೂ ನಮ್ಮ ಹೃದಯ ತುಂಬಿದೆ, ಇಂಥ ಸಂದರ್ಭದಲ್ಲಿ ಮಾತು ಬೇಕಿಲ್ಲ, ಅದ್ಭುತ, ಪರಮಾದ್ಭುತ. ಶಬ್ದಗಳ ಸಹಾಯವೇ ಇಲ್ಲದೆ ಆಧ್ಯಾತ್ಮಿಕ ಜ್ಞಾನವನ್ನು, ನಿರ್ಮಲವಾದ ಆನಂದವನ್ನು, ದುರ್ಲಭವಾದ ಶಾಂತಿಯನ್ನು ಕರುಣಿಸಿ ನೆರೆದವರು ಅದನ್ನು ಹಾಗೆಯೇ ಗ್ರಹಿಸುವಂತೆ ಮಾಡಿದ ಶ್ರೀಮಾತೆಯವರ ದಿವ್ಯತೆ ಇಲ್ಲಿ ತಾನಾಗಿಯೇ ಪ್ರಕಟಗೊಳ್ಳುತ್ತಿದೆ. ಪರಮ ವಿನಮ್ರ ಸ್ವಭಾವದವರಾದ ಅವರು ನೂರಾರು ಜನರ ಸಮ್ಮುಖದಲ್ಲಿ ಐದು ನಿಮಿಷಗಳಷ್ಟು ದೀರ್ಘಕಾಲ ಅಭಯ ಮುದ್ರೆಯನ್ನು ತಾಳಿ ಆಶೀರ್ವಾದದ ಮಳೆಗರದ ಮಳೆಗರದದ್ದು ಅದ್ಭುತವಲ್ಲದೆ ಮತ್ತೇನು? ಆ ಅವಧಿಯಲ್ಲಿ ಅವರು ತಮ್ಮ ದಿವ್ಯ ಭಾವದಲ್ಲಿ ನೆಲೆ ನಿಂತಿದ್ದರು ಎಂಬುದನ್ನು ನಾವೇ ಊಹಿಸಬಹುದು. ಇಲ್ಲಿ ಮತ್ತೊಂದು ಗಮನೀಯ ಅಂಶವೆಂದರೆ ಮದರಾಸು ಮತ್ತು ಬೆಂಗಳೂರಿನ ರಾಮಕೃಷ್ಣ ಆಶ್ರಮಗಳು ಶ್ರೀಮಾತೆಯವರ ಪವಿತ್ರ ಪಾದಸ್ಪರ್ಶದಿಂದ ಇಂದು ಮಹಾತೀರ್ಥ ಸ್ಥಾನಗಳಾಗಿವೆ. ಹೀಗೆ ಸಂಸ್ಪರ್ಶ ಮಾತ್ರದಿಂದ ಕ್ಷೇತ್ರಗಳನ್ನು ತೀರ್ಥಕ್ಷೇತ್ರಗಳನ್ನಾಗಿ ಪರಿವರ್ತಿಸಲು ಜಗನ್ಮಾತೆಗಲ್ಲದೆ ಮತ್ತಾರಿಗೆ ತಾನೇ ಸಾಧ್ಯ? ಈ ಕೆಳಗೆ ಉಲ್ಲೇಖಿಸಿರುವುದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಶ್ರೀಮಾತೆಯವರು ಕಾಶಿಯನ್ನು ಸಂದರ್ಶಿಸಿದಾಗ ಜರುಗಿದ ಘಟನೆ. ಶ್ರೀಮಾತೆಯವರ ದೈನಂದಿನ ಜೀವನದಲ್ಲಿ ಆಧ್ಯಾತ್ಮಿಕ ಆದರ್ಶದ ಅಂಶವೂ ಸಾಂಸಾರಿಕ ಜೀವನದ ಅಂಶವೂ ಸೇರಿ ಹೋಗಿದ್ದವು. ಅವರ ನಿಜ ವ್ಯಕ್ತಿತ್ವದ ಪರಿಚಯವಿಲ್ಲದ ಸಾಮಾನ್ಯ ಜನರಿಗೆ ಮೇಲ್ನೋಟದಿಂದಲೇ ಅವೆರಡನ್ನೂ ಬೇರೆ ಬೇರೆಯಾಗಿ ಅರ್ಥ ಮಾಡಿಕೊಂಡು ಅವರ ಮಹಿಮೆಯನ್ನು ತಿಳಿಯಲು ಸಾಧ್ಯವಾಗುತ್ತಿರಲಿಲ್ಲ. ಅವರ ಆಧ್ಯಾತ್ಮಿಕ ಜೀವನದಲ್ಲಿ ಒಂದು ಮಾರ್ಗದರ್ಶನದ ಉದ್ದೇಶವಿದ್ದಂತೆ ಅವರ ಗೃಹಸ್ಥ ಜೀವನ ಕ್ರಮದಲ್ಲಿಯೂ ಒಂದು ಮಾರ್ಗದರ್ಶನದ ಉದ್ದೇಶವಿದೆ ಎಂದು ತಿಳಿಯುವ ಶಕ್ತಿ ಇರುತ್ತಿರಲಿಲ್ಲ.
ಒಂದು ದಿನ ಕಾಶಿಯ ಕೆಲವು ಮಹಿಳೆಯರು ಶ್ರೀಮಾತೆಯವರ ದರ್ಶನ ಮಾಡಲು ಬಂದರು. ಬಹುಶಃ ಅವರು ಋಷ್ಯಾಶ್ರಮದಂತಹ ವಾತಾವರಣವನ್ನು, ಶಬರಿಯಂತಹ ಒಬ್ಬ ತಾಪಸಿ ಸ್ತ್ರೀಯನ್ನು ಕಾಣುವ ನಿರೀಕ್ಷೆಯಿಂದ ಬಂದಿದ್ದರೋ ಏನೋ. ಆದರೆ ನೋಡುತ್ತಾರೆ, ಶ್ರೀಮಾತೆಯವರು ಒಬ್ಬ ಸಾಮಾನ್ಯ ಅಜ್ಜಿಯ ಹಾಗೆ ರಾಧಿಗೂ ಭೂದೇವನಿಗೂ, ಭೂದೇವ ಶ್ರೀಮಾತೆಯವರ ತಮ್ಮನ ಮಗ, ತಲೆ ಬಾಚುವುದು, ಬಟ್ಟೆ ತೊಡಿಸುವುದು ಇಂತಹ ಕೆಲಸಗಳಲ್ಲಿ ಮಗ್ನರಾಗಿದ್ದಾರೆ. ಸಾಲದ್ದಕ್ಕೆ ತಮ್ಮ ಹರಿದ ಬಟ್ಟೆಯನ್ನು ಸ್ವಲ್ಪ ಹೊಲಿದು ಕೊಡುವಂತೆ ಗುಲಾಬ್ಮಾಗೆ ಹೇಳುತ್ತಿದ್ದಾರೆ. ಇದನ್ನೆಲ್ಲ ನೋಡಿದ ಆ ಮಹಿಳೆಯರಿಗೆ ಅನ್ನಿಸಿತು, ಇದೂ ಒಂದು ಸಂಸಾರವೇ ಆಯಿತಲ್ಲ ಎಂದು. ಆ ಹೆಂಗಸರಲ್ಲಿ ಒಬ್ಬಳಂತೂ ಇದನ್ನು ಕಂಡು ತಡೆದುಕೊಳ್ಳುವುದಕ್ಕಾಗದೆ ಒದರಿಯೇ ಬಿಟ್ಟಳು. ಅಮ್ಮ, ಇದೇನಿದು? ನೀವು ಕೂಡ ಈ ಮಾಯೆಯೊಳಗೆ ಗಾಢವಾಗಿ ಮುಳುಗಿಬಿಟ್ಟಿದ್ದೀರಲ್ಲ. ಇದಕ್ಕೆ ಶ್ರೀಮಾತೆಯವರು ಶಾಂತವಾಗಿ ಉತ್ತರಿಸುತ್ತಾರೆ, ಏನು ಮಾಡಲಮ್ಮ, ಸ್ವತಃ ನಾನೇ ಮಾಯೆಯಾಗಿದ್ದೇನಲ್ಲ. ಖಂಡಿತವಾಗಿಯೂ ಆ ಹೆಂಗಸರಲ್ಲಿ ಯಾರಿಗೂ ಶ್ರೀಮಾತೆಯವರ ಈ ಮಾತಿನ ಅರ್ಥ ಹೊಳೆಯಲಿಲ್ಲ. ಅದಕ್ಕೇನು ಪ್ರತ್ಯುತ್ತರ ಕೊಡ ಹೋಗದೆ ಸುಮ್ಮನಾದರು. ನಾನೇ ಮಹಾಮಾಯೆ ಎನ್ನುತ್ತಿದ್ದಾರೆ ಶ್ರೀಮಾತೆಯವರು. ತನ್ಮೂಲಕ ಅವರು ತಮ್ಮ ದಿವ್ಯ ವ್ಯಕ್ತಿತ್ವದ ಕುರಿತಾದ ಸೂಚನೆಯನ್ನು ಕೊಡುತ್ತಿದ್ದಾರೆ. ಕೋಟಿ ಸೂರ್ಯ ಪ್ರಭೆಗೂ ಮಿಗಿಲಾದ ತಮ್ಮ ಅಮಿತ ಆಧ್ಯಾತ್ಮಿಕ ತೇಜಸ್ಸನ್ನು ಸಾಧಾರಣ ಸ್ತ್ರೀಯ ರೂಪದೊಳಗೆ ಹುದುಗಿಸಿಟ್ಟುಕೊಂಡು ಸಾಮಾನ್ಯ ಗೃಹಿಣಿಯಂತೆ ಗೃಹ ಕೃತ್ಯಗಳನ್ನು ಮಾಡುತ್ತಾ ಲೋಕ ಶಿಕ್ಷಣ ನೀಡಲು ಮಹಾಮಾಯೆಗಲ್ಲದೆ ಮತ್ತಾರಿಗೆ ಸಾಧ್ಯ? ಈ ದಿನಗಳಲ್ಲೇ ವಿಸ್ಮಯಕಾರಿಯಾದ ಮತ್ತೊಂದು ಘಟನೆ ನಡೆಯಿತು. ಕಾಶಿಗೆ ಕೆಲವು ಮೈಲಿ ದೂರದಲ್ಲಿ ಸಾರನಾಥ ಎಂಬ ಸ್ಥಳವಿದೆ. ಅಲ್ಲಿ ಪ್ರಸಿದ್ಧವಾದ ಸ್ತೂಪವೇ ಮೊದಲಾದ ಬೌದ್ಧರ ಕಾಲದ ಅವಶೇಷಗಳನ್ನು ಕಾಣಬಹುದು. ಶ್ರೀಮಾತೆಯವರು ಇದನ್ನೆಲ್ಲ ನೋಡಿಕೊಂಡು ಬರಲು ಹೊರಟರು. ಶ್ರೀಮಾತೆಯವರು ಆ ಅವಶೇಷಗಳನ್ನೆಲ್ಲ ವೀಕ್ಷಿಸುತ್ತಿರುವಾಗ ಕೆಲವು ಪಾಶ್ಚಾತ್ಯರು ಅವುಗಳನ್ನು ನೋಡುತ್ತಾ ನಿಂತಿದ್ದರು. ಅವರೆಲ್ಲ ಅತ್ಯಂತ ಕುತೂಹಲ ಭರಿತರಾಗಿ ಆ ಅವಶೇಷಗಳನ್ನು ನೋಡುತ್ತಿದ್ದರೆ ಶ್ರೀಮಾತೆಯವರು ಅವರನ್ನೆಲ್ಲ ನೋಡಿ ಹೇಳುತ್ತಾರೆ, ಇಲ್ಲಿ ನೋಡಿ ತಮಾಷೆಯನ್ನು, ಇವನ್ನೆಲ್ಲ ಕಟ್ಟಿದವರೇ ಪುನಃ ಇಲ್ಲಿಗೆ ಬಂದಿದ್ದಾರೆ. ಬಂದು ನೋಡಿ ಆಶ್ಚರ್ಯ ಪಡುತ್ತಾ ಹೇಳುತ್ತಿದ್ದಾರೆ, ಹಾ, ಎಂಥ ಅದ್ಭುತವಾದದ್ದನ್ನು ಮಾಡಿದ್ದಾರೆ ಇಲ್ಲಿ ಅಂತ. ಆ ಅದ್ಭುತವಾದ ಶಿಲ್ಪಗಳೆಲ್ಲ ಸಹಸ್ರಾರು ವರ್ಷಗಳ ಹಿಂದೆ ನಿರ್ಮಿತವಾದವುಗಳು.
ಅದನ್ನು ಕಟ್ಟಿದ ಜನ ಏತನ್ಮಧ್ಯೆ ಯಾವ ಯಾವ ಸ್ಥಳಗಳಲ್ಲಿ ಎಷ್ಟೆಷ್ಟು ಜನ್ಮಗಳನ್ನು ತಳೆದಿದ್ದಾರ ತಳೆದಿದ್ದರೋ ಈಗ ಸಾರನಾಥಕ್ಕೆ ಬಂದು ಆ ಅವಶೇಷಗಳನ್ನು ವೀಕ್ಷಿಸುತ್ತಿದ್ದ ಪಾಶ್ಚಾತ್ಯರನ್ನು ಕಂಡು ಶ್ರೀಮಾತೆಯವರು ಪಕ್ಕನೆ ಗುರುತು ಹಿಡಿದಿದ್ದಾರೆ. ಆ ಶಿಲ್ಪಕಲಾಕೃತಿಗಳನ್ನು ನಿರ್ಮಿಸಿದವರು ಇವರೇ ಎಂದು. ಜಗತ್ತಿನ ಸಮಸ್ತ ಜೀವಕೋಟಿಯ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳನ್ನು ಏಕಕಾಲದಲ್ಲಿ ಇಚ್ಛಾ ಮಾತ್ರದಿಂದ ಅರಿಯಬಲ್ಲ ಜಗನ್ಮಾತೆಯೇ ಅವರಾಗಿ ಅವರಾಗಿರದಿದ್ದರೆ ಈ ಮಾತುಗಳನ್ನಾಡಲು ಸಾಧ್ಯವಿತ್ತೇ? ಶ್ರೀಮಾತೆಯವರು ಸಾಧಾರಣ ಜನರ ಕಣ್ಣಿಗೆ ತುಂಬಾ ಸಾಮಾನ್ಯರಂತೆಯೇ ಕಾಣುತ್ತಿದ್ದಿರಬಹುದು. ಆದರೆ ಸಾಧು ಸಂತರು ತಮ್ಮ ತೀಕ್ಷ್ಣ ಅಂತರ್ದೃಷ್ಟಿಯಿಂದ ಶ್ರೀಮಾತೆಯವರ ಮಹತ್ತನ್ನು ಗುರುತಿಸಿ ಗೌರವಿಸಿದ ಬಗೆ ತುಂಬಾ ಉದ್ಬೋಧಕವಾಗಿದೆ. ಅಂಥವರು ಶ್ರೀಮಾತೆಯವರನ್ನು ಆರಾಧಿಸುತ್ತಿದ್ದ ರೀತಿ ಇತರರಿಗೂ ಶ್ರೀಮಾತೆಯವರ ಮಹಿಮೆಯ ಕುರಿತು ಅರಿವುಂಟು ಮಾಡಿಸಲು ಸಹಾಯವಾಗಿತ್ತು ಎನ್ನುವುದು ಗಮನೀಯವಾದ ಅಂಶ. ಶ್ರೀಮಾತೆಯವರು ಮೊದಲ ಬಾರಿ ಕಾಶಿಗೆ ಭೇಟಿ ಇತ್ತಾಗ ಇತರ ಸ್ತ್ರೀ ಸಂಗಾತಿಗಳೊಂದಿಗೆ ಭಾಸ್ಕರಾನಂದರೆಂಬ ಹೆಸರಾಂತ ಸಾಧುಗಳ ದರ್ಶನ ಮಾಡಲು ಹೋಗಿದ್ದರು. ಆ ಸ್ವಾಮಿಗಳು ಸದಾ ಬತ್ತಲೆಯಾಗಿಯೇ ಇರುತ್ತಿದ್ದರು. ಅವರು ಈ ಸ್ತ್ರೀಯರನ್ನು ಕಂಡ ಕೂಡಲೇ ವಿನಯದಿಂದ, ನಾಚಿಕೆ ಪಟ್ಟುಕೊಳ್ಳಬೇಡಿ ತಾಯಿ, ನೀವೆಲ್ಲ ಸಾಕ್ಷಾತ್ ಜಗದಂಬೆಯರು, ನಾಚಿಕೆ ಯಾಕೆ ಎಂದರು. ಮುಂದೊಮ್ಮೆ ಶ್ರೀಮಾತೆಯವರು ಅವರ ಕುರಿತಾಗಿ ಹೇಳುತ್ತಾರೆ, ಎಂಥ ನಿರ್ವಿಕಾರಿ ಮಹಾಪುರುಷ, ಚಳಿಗಾಲದಲ್ಲೂ ಸೆಕೆಗಾಲದಲ್ಲೂ ಒಂದೇ ತರಹ ಬರಿ ಮೈಯಲ್ಲೇ ಇದ್ದು ಬಿಡುತ್ತಿದ್ದರು ಅವರು ಎಂದು. ಈ ಚಿಕ್ಕ ಘಟನೆಯಲ್ಲಿ ನಾವು ಎರಡು ವಿಷಯಗಳನ್ನು ಗಮನಿಸಬಹುದಾಗಿದೆ. ಮೊದಲನೆಯದಾಗಿ, ಆ ಸಾಧುಗಳು ಸದಾ ನಗ್ನರಾಗಿಯೇ ಇರುವವರು. ಅವರ ದರ್ಶನಕ್ಕಾಗಿ ಹಲವಾರು ಜನ ಸ್ತ್ರೀ ಪುರುಷರು ಬರುತ್ತಲೇ ಇರುತ್ತಾರೆ. ಆದರೆ ಅವರಿಗೆಲ್ಲ ಇವರು ದಯವಿಟ್ಟು ನಾಚಿಕೆ ಪಟ್ಟುಕೊಳ್ಳಬಾರದು ಎಂದು ಹೇಳುತ್ತಲೇ ಇರುತ್ತಾರೇನು? ಅಥವಾ ಹಾಗೆ ಹೇಳುತ್ತಲೇ ಇರುವುದಕ್ಕಾದರೂ ಸಾಧ್ಯವೇನು? ಅವರು ಸುಮ್ಮನೆ ಉದಾಸೀನರಾಗಿದ್ದು ಬಿಡುತ್ತಿದ್ದರು. ಆದರೆ ಶಾರದಾ ದೇವಿಯವರು ಬಂದಾಗ ಮಾತ್ರ ವಿನಯದಿಂದ ಹೇಳುತ್ತಾರೆ, ನಾಚಿಕೆ ಪಟ್ಟುಕೊಳ್ಳಬೇಡಿ ತಾಯಿ ಎಂದು. ಅವರು ಹೀಗೆ ವಿಶೇಷವಾಗಿ ಹೇಳಬೇಕಾದರೆ ಅತ್ಯಂತ ಸರಳ ಉಡುಗೆಯಲ್ಲಿ ಸಾಧಾರಣ ಸ್ತ್ರೀಯಂತೆಯೇ ಇದ್ದ ಶ್ರೀಮಾತೆಯವರ ಮಹತ್ ಮಹತ್ತನ್ನು ಅವರು ಹೇಗೆ ಗುರುತಿಸಿದ್ದಾರೆ ಎನ್ನುವುದು ತಿಳಿಯುತ್ತದೆ. ಅಷ್ಟೇ ಅಲ್ಲದೆ ಲಜ್ಜೆ ಎನ್ನುವ ದೈವಿ ಗುಣ ಶ್ರೀಮಾತೆಯವರ ವಿಶೇಷ ಆಭೂಷಣ ಎನ್ನುವುದನ್ನು ಅವರು ಅದೆಷ್ಟು ಸೂಕ್ಷ್ಮವಾಗಿ ಗ್ರಹಿಸಿದ್ದಾರೆ. ಎರಡನೆಯದಾಗಿ, ಶ್ರೀಮಾತೆಯವರು ಕೂಡ ಆ ಸಾಧುಗಳನ್ನು ನಿರ್ವಿಕಾರಿ ಮಹಾಪುರುಷ ಎಂದು ಹೇಳಬೇಕಾದರೆ ಅವರ ಮಹತ್ತನ್ನು ಹೇಗೆ ಗುರುತಿಸಿದ್ದಾರೆ ಎಂಬುದು ತಿಳಿಯುತ್ತದೆ. ಕಾಶಿಯಲ್ಲಿ ಶ್ರೀಮಾತೆಯವರ ದಿವ್ಯತೆಯನ್ನು ಮನವರಿಕೆ ಮಾಡಿಕೊಡುವ ಮತ್ತೊಂದು ಘಟನೆ ನಡೆಯಿತು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಶ್ರೀಮಾತೆಯವರು ವಾರಣಾಸಿಯನ್ನು ಸಂದರ್ಶಿಸಿದಾಗ ಸ್ವಾಮಿ ಬ್ರಹ್ಮಾನಂದರು ಅದೇ ಕ್ಷೇತ್ರದಲ್ಲಿದ್ದರು. ಸ್ವಾಮಿ ಬ್ರಹ್ಮಾನಂದರು ಶ್ರೀರಾಮಕೃಷ್ಣರ ಮಾನಸ ಪುತ್ರರು, ಶ್ರೀರಾಮಕೃಷ್ಣ ಮಹಾಸಂಘದ ಮಹಾಧ್ಯಕ್ಷರು. ಅವರು ಆಧ್ಯಾತ್ಮಿಕ ಶಕ್ತಿ ಅವರ ಆಧ್ಯಾತ್ಮಿಕ ಶಕ್ತಿ ಬಹಳ ಪ್ರಸಿದ್ಧವಾದದ್ದು. ಸ್ವತಃ ಸ್ವಾಮಿ ವಿವೇಕಾನಂದರೇ ಬ್ರಹ್ಮಾನಂದರನ್ನು ಆಧ್ಯಾತ್ಮಿಕ ಶಕ್ತಿಯ ಖನಿ ಎಂದು ಕೊಂಡಾಡುತ್ತಿದ್ದರು. ಒಂದು ದಿನ ಮಧ್ಯಾಹ್ನ ಶ್ರೀಮಾತೆಯವರು ಸ್ವಾಮಿ ಬ್ರಹ್ಮಾನಂದರನ್ನು, ಅವರ ಗುರುಭಾಯಿಗಳನ್ನು ಮತ್ತು ಅಲ್ಲಿನ ರಾಮಕೃಷ್ಣ ಆಶ್ರಮದ ಇತರ ಸನ್ಯಾಸಿಗಳನ್ನು ಊಟಕ್ಕೆ ಆಹ್ವಾನಿಸಿದರು. ಊಟ ಮುಗಿಸಿಕೊಂಡು ಹಿಂದಿರುಗಿ ಬಂದಾಗ ಸ್ವಾಮಿ ಬ್ರಹ್ಮಾನಂದರಿಗೆ ತೀವ್ರವಾದ ಅತಿಸಾರ ಅಂಟಿಕೊಂಡಿತು. ಅವರಿಗೆ ಹಲವಾರು ಔಷಧಗಳನ್ನು ಕೊಡಲಾಯಿತು. ಆದರೆ ಯಾವುದರಿಂದಲೂ ಪ್ರಯೋಜನವಾಗಲಿಲ್ಲ. ಸಂಜೆಯ ವೇಳೆಗೆ ಸ್ವಾಮಿ ಬ್ರಹ್ಮಾನಂದರು ಹೇಳಿದರು, ನನಗಿನ್ನು ಯಾವ ಔಷಧವೂ ಬೇಡ, ನನ್ನ ಕಾಯಿಲೆಗೆ ಈಗ ಔಷಧ ಒಂದೇ, ಅದು ಯಾವುದೆಂದರೆ ಶ್ರೀಮಾತೆಯವರು ಮುಟ್ಟಿಕೊಟ್ಟ ನೀರು. ಸರಿ, ಶ್ರೀಮಾತೆಯವರು ಸ್ಪರ್ಶಿಸಿದ ನೀರನ್ನು ಅವರಿಗೆ ಕೊಡಲಾಯಿತು. ರಾತ್ರಿಯ ಹೊತ್ತಿಗೆ ಅವರ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿತು. ಬೆಳಗಿನ ವೇಳೆಗೆ ಅವರು ಸಂಪೂರ್ಣ ಆರೋಗ್ಯವಂತರಾಗಿ ಬಿಟ್ಟರು. ಆದರೂ ವೈದ್ಯರು ಅವರಿಗೆ ಸ್ವಲ್ಪ ಲಘು ಆಹಾರವನ್ನು ತೆಗೆದುಕೊಳ್ಳುವಂತೆ ಹೇಳಿದರು. ಆದರೆ ಸ್ವಾಮಿ ಬ್ರಹ್ಮಾನಂದರು ಶ್ರೀಮಾತೆಯವರ ಅನುಮತಿಯನ್ನು ಪಡೆದುಕೊಂಡು ಎಂದಿನ ಆಹಾರವನ್ನೇ ಸ್ವೀಕರಿಸಿದರು. ಸ್ವಾಮಿ ಬ್ರಹ್ಮಾನಂದರಿಗೆ ಇದ್ದಕ್ಕಿದ್ದಂತೆ ತೀವ್ರ ಅತಿಸಾರ ಏಕೆ ಬಂದಿರಬಹುದು? ಹಿಂದಿನ ರಾತ್ರಿ ಶ್ರೀರಾಮಕೃಷ್ಣರು ಶ್ರೀಮಾತೆಯವರಿಗೆ ಸ್ವಪ್ನ ದರ್ಶನ ಕೊಟ್ಟು ಹೇಳಿದ್ದರಂತೆ. ರಾಖಾಲ ಬ್ರಹ್ಮಾನಂದರ ಪೂರ್ವಾಶ್ರಮದ ಹೆಸರು. ನಿನ್ನೆ ತಿಂದ ಆಹಾರದಲ್ಲಿ ಒಂದು ಪದಾರ್ಥವನ್ನು ಜಗನ್ಮಾತೆಗೆ ನೈವೇದ್ಯ ಮಾಡಿರಲಿಲ್ಲ, ಅದಕ್ಕೆ ಅವನಿಗೆ ಆ ಕಾಯಿಲೆ ಎಂದು. ಸ್ವಾಮಿ ಬ್ರಹ್ಮಾನಂದರ ದೇಹಸ್ಥಿತಿ ಅಷ್ಟು ಸೂಕ್ಷ್ಮ, ಅಷ್ಟು ಸಾತ್ವಿಕ. ನೈವೇದ್ಯದಿಂದ ಸಾತ್ವಿಕಗೊಳ್ಳದ ಆಹಾರವನ್ನು ಅವರು ಅವರ ದೇಹ ನಿರಾಕರಿಸಿ ಬಿಡುತ್ತಿತ್ತು.
ಈಗ ಜಗನ್ಮಾತೆಗೆ ನೈವೇದ್ಯವಾಗದ ಪದಾರ್ಥವನ್ನು ಭುಜಿಸಿದ್ದರಿಂದ ಉಂಟಾದ ತೀವ್ರ ಅತಿಸಾರ ಶ್ರೀಮಾತೆಯವರು ಸ್ಪರ್ಶಿಸಿಕೊಟ್ಟ ನೀರನ್ನು ಸ್ವೀಕರಿಸಿದ ಮಾತ್ರಕ್ಕೆ ಸಂಪೂರ್ಣ ಗುಣವಾಯಿತಲ್ಲ. ಹಾಗಾದರೆ ಶ್ರೀಮಾತೆಯವರು ನಿಜಕ್ಕೂ ಯಾರು? ಜಗಜ್ಜನನಿಯಾದ ಆದ್ಯಾಶಕ್ತಿಯಲ್ಲದೆ ಅವರು ಬೇರೆ ಯಾರಾಗಿರಲು ಸಾಧ್ಯ? ಇದನ್ನರಿತೇ ಸ್ವಾಮಿ ಬ್ರಹ್ಮಾನಂದರು ಶ್ರೀಮಾತೆಯವರು ಸ್ಪರ್ಶಿಸಿದ ನೀರನ್ನು ಸ್ವೀಕರಿಸಲು ಬಯಸಿದ್ದು. ಈಗ ಇನ್ನೊಂದು ಘಟನೆ. ಬೆಂಗಳೂರಿನ ಆಶ್ರಮದ ಪ್ರಾರ್ಥನಾ ಮಂದಿರದ ಹಿಂದೆ ಒಂದು ಸುಂದರವಾದ ಪುಟ್ಟ ಬೆಟ್ಟದಂತಹ ಬಂಡೆ ಇದೆ. ಶ್ರೀಮಾತೆಯವರು ಬೆಂಗಳೂರಿಗೆ ಆಗಮಿಸಿದ್ದ ಆ ದಿನಗಳಲ್ಲಿ ಒಂದು ದಿನ ಸಾಯಂಕಾಲ ಒಬ್ಬಿಬ್ಬರು ಆಶ್ರಮವಾಸಿಗಳೊಂದಿಗೆ ಈ ಬಂಡೆಯ ಮೇಲೇರಿ ಸುಂದರವಾದ ಸೂರ್ಯಾಸ್ತವನ್ನು ವೀಕ್ಷಿಸುತ್ತಿದ್ದರು. ದೂರದ ಆಗಸದಲ್ಲಿ ನಾನಾ ಆಕಾರಗಳ ಮೋಡಗಳು ಮುಳುಗುತ್ತಿರುವ ಮುಸ್ಸಂಜೆ ಸೂರ್ಯನ ಸಂಧ್ಯಾರಾಗದ ಮುಸ್ಸಂಜೆ ಸೂರ್ಯನ ಸಂಧ್ಯಾರಾಗದಲ್ಲಿ ಮಿಂದು ನಾನಾ ವರ್ಣಗಳಿಂದ ರಂಜಿತವಾಗಿ ಮಂದ ಮಂದವಾಗಿ ನಲಿದಾಡುತ್ತಿರುವ ದೃಶ್ಯವನ್ನು ನೋಡುತ್ತಾ ಶ್ರೀಮಾತೆ ಮೈಮರೆತರು. ಇದನ್ನು ಕಂಡವನೊಬ್ಬ ಹೋಗಿ ಸ್ವಾಮಿ ರಾಮಕೃಷ್ಣಾನಂದರಿಗೆ ಈ ಸುದ್ದಿಯನ್ನು ಮುಟ್ಟಿಸಿದ. ಅವರು ಇದನ್ನು ಕೇಳಿ ಆನಂದಾಶ್ಚರ್ಯಗಳಿಂದ, ಆಹಾ, ಇಂದು ಶ್ರೀಮಾತೆಯವರು ಪರ್ವತವಾಸಿನಿಯಾಗಿ ಬಿಟ್ಟಿದ್ದಾರೆ, ಪರ್ವತವಾಸಿನಿ ಎಂದರೆ ಪಾರ್ವತಿ ಎಂದು ಉದ್ಗರಿಸುತ್ತಾ ಅವರಿರುವಲ್ಲಿಗೆ ನಡೆದರು. ಸ್ವಾಮಿಗಳದು ಸ್ಥೂಲ ಶರೀರ, ಆದ್ದರಿಂದ ಏದುಸಿರು ಬಿಡುತ್ತಲೇ ಪ್ರಯಾಸಪಟ್ಟು ದಾಪುಗಾಲು ಹಾಕುತ್ತಾ ಶ್ರೀಮಾತೆಯವರ ಬಳಿಗೆ ಬಂದು ಸಾಷ್ಟಾಂಗ ಪ್ರಣಾಮ ಮಾಡಿದರು. ಬಳಿಕ ಅವರ ಪದದಲ್ಲಿ ಶಿರವಿಟ್ಟು ಸ್ತೋತ್ರ ಮಾಡಲಾರಂಭಿಸಿದರು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವ ಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಓಂ ಶಾಂತಿ ಶಾಂತಿ ಶಾಂತಿ. ಜಯ ರಾಮಕೃಷ್ಣ.